ಪೌರ ಕಾರ್ಮಿಕರ ಸೇವೆ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ ಸಮಾಜ ಸೇವಕಿ. ಕೈಲ್ ಪೊಳ್ದ್ ಪ್ರಯುಕ್ತ ವಿಶೇಷ ಕಿಟ್ ವಿತರಿಸಿದ ವಿಜು ದೇವಯ್ಯ. ಸಮಾಜದಲ್ಲಿ ಪೌರ ಕಾರ್ಮಿಕರ ದಿನನಿತ್ಯದ ಶ್ರಮ ಅತ್ಯಂತ ಶ್ಲಾಘನೀಯ. ತಮ್ಮ ಆರೋಗ್ಯದ ಕಡೆಗೂ ಹೆಚ್ಚಿನ ನಿಗಾ ವಹಿಸಬೇಕು. ಮಕ್ಕಳನ್ನು ತಪ್ಪದೇ ಶಾಲೆಗಳಿಗೆ ಕಳಿಸುವ ಮೂಲಕ ಅವರನ್ನು ವಿದ್ಯಾವಂತರನ್ನಾಗಿ ಮಾಡುವ ಅತ್ಯಂತ ದೊಡ್ಡ ಜವಾಬ್ದಾರಿ ತಮ್ಮ ಮೇಲಿದೆ ಎಂದು ಗೋಣಿಕೊಪ್ಪಲುವಿನ ಸಮಾಜ ಸೇವಕಿ ಕೊಟ್ಟಂಗಡ ವಿಜು ದೇವಯ್ಯ ಪೌರ ಕಾರ್ಮಿಕರಿಗೆ ಕಿವಿ ಮಾತು ಹೇಳಿದರು. ಕೊಡಗಿನ ಸಾಂಪ್ರದಾಯಿಕ ಹಬ್ಬವಾದ ಕೈಲ್ ಪೊಳ್ದ್ ಪ್ರಯುಕ್ತ ನಗರದ ಗ್ರಾಮ ಪಂಚಾಯಿತಿಯಲ್ಲಿ ಪೌರ ಕಾರ್ಮಿಕರಾಗಿ ಸೇವೆ ಸಲ್ಲಿಸುತ್ತಿರುವ ಕಾರ್ಮಿಕರಿಗೆ ಹಬ್ಬದ ಪ್ರಯುಕ್ತ ವಿಶೇಷ ಕಿಟ್ಗಳನ್ನು ನೀಡಿ ಮಾತನಾಡಿದ ಅವರು, ಕಳೆದ ಹಲವಾರು ವರ್ಷಗಳಿಂದ ಹಬ್ಬದ ಸಂದರ್ಭದಲ್ಲಿ ಪೌರ ಕಾರ್ಮಿಕರಿಗೆ ವೈಯಕ್ತಿಕವಾಗಿ ಕಿಟ್ಗಳನ್ನು ನೀಡುತ್ತಾ ಬರುತ್ತಿದ್ದೇನೆ. ಕೊಡಗಿನ ಸಾಂಪ್ರದಾಯಿಕ ಹಬ್ಬವನ್ನು ಆಚರಣೆ ಮಾಡುವ ಮೂಲಕ ನಾವುಗಳು ಸಂಭ್ರಮ ಪಡುವಂತಾಗಬೇಕು ಎಂದರು. ತಮ್ಮ ಕೆಲಸದ ಸಂದರ್ಭದಲ್ಲಿ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಮಳೆ ಬಿಸಿಲೆನ್ನದೇ ದುಡಿಯುವ ನೀವುಗಳು ಆರೋಗ್ಯದ ಕಡೆಗೂ ಗಮನ ಹರಿಸಬೇಕು. ದುಷ್ಟ ಚಟಗಳಿಗೆ ದಾಸರಾಗಬಾರದು. ಕೈಗಳಿಗೆ ಗ್ಲೌಸ್, ಕಾಲಿಗೆ ಶೂಗಳನ್ನು ಧರಿಸಿಯೇ ಕೆಲಸಕ್ಕೆ ಮುಂದಾಗಬೇಕು. ತಾವು ಮಾಡುವ ಕೆಲಸಗಳಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ ಎಂದರು.
ಚೆನ್ನಾಗಿರ್ಬೇಕು, ಚೆನ್ನಾಗಿರಪ್ಪ, ನೀವಿದ್ರೆ ನಾವು. ಚೆನ್ನಾಗಿರ್ಬೇಕು. ಹೆಲ್ತ್ ನೋಡ್ಕೊಳ್ಳಿ. ಮೊದಲು ಏನಂತ ಅಂತ ಹೇಳಿದ್ರೆ ನಿಮ್ದು ಆರೋಗ್ಯ ಮುಖ್ಯ. ನಾನು ತುಂಬಾ ಸತಿ ಅಬ್ಸರ್ವ್ ಮಾಡಿದ್ದೀನಿ, ನಿಮ್ ಕೈಗೆ ಗ್ಲೌಸ್ ಇರೋದಿಲ್ಲ, ಕಾಲಿಗೆ ಶೂ ಇರೋದಿಲ್ಲ, ಹಂಗೆಲ್ಲ ಮಾಡ್ಕೊಳ್ಬೇಡಿ. ನಾನು ಮುಂಚೆ ಕೊಡುವಾಗ ಒಂದ್ ಎರಡು ಮೂರು ಜನ ಕಾಣೆ ಆಗಿದ್ದಾರೆ ಅಲ್ಲಿ, ಅಂದ್ರೆ ಅವ್ರು ಇಲ್ಲ, ಎಕ್ಸ್ಪೈರ್ಡ್ ಆಗಿದ್ದಾರೆ, ಕರೆಕ್ಟಾ? ಎರಡು ಜನ ಏನೋ ಎರಡೋ ಮೂರೋ ಜನ, ಒಂದು ಹೆಂಗಸು ಇಲ್ಲ ಇದರಲ್ಲಿ. ನಾನು ಮುಂಚೆ ಕೊಡುವಾಗ ಅವರಿದ್ರು, ಹಾ ದೊಡ್ಡ ಗೌರಿ ಅವ್ರಿಲ್ಲ, because of health. ನಿಮ್ಮ ಹೆಲ್ತ್ ನೋಡ್ಕೊಳ್ಳಿ. ನಾವು ನೀವು ಕ್ಲೀನ್ ಎಲ್ಲ ಮಾಡ್ತೀರಲ್ಲ ಸರಿ, ಬಟ್ ನಿಮ್ಮದನ್ನ ನೀವು ನೋಡ್ಕೊಳ್ಬೇಕಲ್ಲ. ನೀವು ನಮ್ಮ ಶುಚಿತ್ವ ನೀವು ಕಾಪಾಡ್ತೀರಾ, ಬಟ್ ನಿಮ್ಮ ಶುಚಿತ್ವ ನೀವು ಕಾಪಾಡಬೇಕು. ಅಂದ್ರೆ ಕೈಗೆ ಗ್ಲೌಸ್ ಹಾಕೊಳ್ಳಿ, ಬೇರೆ ಕಾಲಲ್ಲಿ ತಿರ್ಗಾಡ್ಬೇಡಿ. ಮತ್ತೆ ಮಳೇಲಿ ಯಾರೋ ಒಂದು ಅವತ್ತು ನೋಡುವಾಗ ಕೆಲಸ ಮಾಡ್ತಾ ಇರುವಾಗ, ನಾನು ಮಳೇಲಿ ಯಾರೋ ಒಂದು ಇಬ್ಬರಲ್ಲಿ ಕೆಲಸ ಮಾಡ್ತಾ ಇದ್ರು, ನಾನು ರೋಡಲ್ಲಿ ಹೇಳ್ದೆ ತಲೆಗೆ ಏನಾದ್ರೂ ಹಾಕೋಪ್ಪ ಅಂತ. ಕೇಳಿ ನಿಮ್ಗೆ ಪಂಚಾಯತಿನೋ ಅಥವಾ ಸರ್ಕಾರ ಕೇಳಿ, ನಮ್ಗೆ ಇದು ಬೇಕು ಅಂತ ಹೇಳ್ಬಿಟ್ಟು ಕಿಟ್ ಕೇಳ್ಕೊಳ್ಳಿ. ನೀವು ಈಗ ರೈನ್ ಕೋಟು ಅದು ಇದೆಲ್ಲ ಕೇಳ್ಕೊಳ್ಳಿ, ಯಾರು ಏನು ಹೇಳೋದಿಲ್ಲ. ಹಾ ಕೇಳಬೇಕು. ನಿಮ್ಮ ನಿಮ್ಗೆ ಏನು ಸೌಕರ್ಯ ಬೇಕೋ ಅದನ್ನ ನೀವು ಕೇಳ್ಕೊಳ್ಬೇಕು. ಬಾಯ್ ಬಿಟ್ಟು ಕೇಳಿ ಕೇಳ್ಕೊಳ್ಳಿ, ಬರೀ ಇದರಲ್ಲಿ ಕೆಲಸ ಮಾಡಬೇಡಿ. ಎರಡು ಅದು ಇಂಪಾರ್ಟೆಂಟ್. ಚೆನ್ನಾಗಿರು. ಬಾ.
ಬರುವ ವರ್ಷ ಇನ್ನೂ ಸ್ವಲ್ಪ ದೊಡ್ಡ ಕಿಟ್ ಕೊಡ್ತೀನಿ, ದೇವರೆಲ್ಲರನ್ನ ಚೆನ್ನಾಗಿ ಇಟ್ಟಿದ್ದಕ್ಕೆ. ಚೆನ್ನಾಗಿರಪ್ಪ. ನಮ್ಮದು ನಾಳೆ, ಇವತ್ತು ನಾಳೆ ಕೈಲ್ ಮುಹೂರ್ತ ಹಬ್ಬ, ಕೊಡಗಿನ ಹಬ್ಬ ನಿಮಗೆಲ್ಲ ಗೊತ್ತಿರ್ಬೋದು. ಅದರಲ್ಲೂ ಸ್ಪೆಷಲಿ ಕೊಡುವ ಕೊಡೋರಿಗೆ ತುಂಬ ಒಂದು ಒಂದು ಪವಿತ್ರವಾದ ಹಬ್ಬ. ನಮ್ಮದು ಎರಡು ಮೂರು ಹಬ್ಬದಲ್ಲಿ ಇದೊಂದು ಕೈಲ್ ಮುಹೂರ್ತ ಹಬ್ಬ ತುಂಬ ಒಂದು ನಮಗೆ ತುಂಬ ಖುಷಿ ಕೊಡುವಂಥ ಒಂದು ಹಬ್ಬ. ಎಲ್ಲ ನಾವು ಹಬ್ಬದಲ್ಲಿ ಎಲ್ಲ ಗದ್ದೆ ಕೆಲಸ, ತೋಟ ಕೆಲಸ ಎಲ್ಲ ಮಾಡಿ ಸೋತಿರ್ತೀವಿ. ಹಾಗೆ ನಮ್ಮ ಕೆಲಸದವರು ಅಂದರೆ ಕಾರ್ಮಿಕರು, ತೋಟ ಕಾರ್ಮಿಕರು ಸತ ಇವತ್ತಿನ ದಿವಸ ನಾನು ಅವರಿಗೂ ಸತ ಇದೇ ಥರ ಕಿಟ್ ಕೊಟ್ಟಿದ್ದೀನಿ, ಎಲ್ಲ ಎಲ್ಲ ಇದು ಮಾಡಿ. ಹಾಗೆ ನಾನು ಪ್ರತಿ ವರ್ಷ ನಿಮಗೆ ಕೊಡ್ತಾ ಇದ್ದೀನಿ, ಮುಂಚೆ ಕೊಟ್ಟಿರ್ಬೇಕು ಕೊಟ್ಟಿದ್ದೀವಿ ನಿಮಗೆ ನೆನಪು ನೆನಪಿರಬೇಕು. ನಾನು ಪ್ರತಿ ವರ್ಷ ಕೊಡ್ತಾ ಬರ್ತಾ ಇದ್ದಿದ್ದೆ ಇದ್ದೆ. ಆದರೆ ಕೋವಿಡ್ ಬಂತು ಬಂದ ಒಂದು ಎರಡು ಮೂರು ವರ್ಷ ನಂದು ಸ್ಟಾಪ್ ಆಯಿತು because of Covid. ಅಂದರೆ ಸ್ವಲ್ಪ ಹೆದರ್ಕೊಂಡು ಹೆಲ್ತ್ ಇಶ್ಯೂ ಹೆದರಿಕೆ ಆಗುತ್ತೆ ಅಂತ ಬಿಟ್ಟು ಕೊಟ್ಟಿಲ್ಲ. ನಾನು ಈ ವರ್ಷದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಿಮಗೆ ಕೊಡಲಿಕ್ಕೆ. ನನ್ನ ತೋಟದ ಕಾರ್ಮಿಕರು ಯಾವ ಥರನೋ ಅದೇ ಥರ ನೀವು ನಮಗೆ ಇಡೀ ಟೌನಿಗೆ, ಅದರಲ್ಲೂ ಗೋಣಿಕೊಪ್ಪ ಟೌನಿಗೆ ನೀವು ಕಾರ್ಮಿಕರು. ನೀವು ಇಲ್ದಿದ್ರೆ ನಮಗೆ ಯೋಚನೆ ಮಾಡೋಕ್ಕಾಗಲ್ಲ. ನೀವು ಪೌರ ಕಾರ್ಮಿಕರು, ನೀವು ಇಲ್ದಿದ್ರೆ ನಮ್ಗೆ ಯೋಚನೆನೇ ಮಾಡೋಕ್ಕಾಗಲ್ಲ. ಗೊತ್ತಿರ್ಬೋದು ಎಲ್ರಿಗೂ. ಒಂದು ವಾರ ನೀವು ಶುಚ್ ಶುಚಿತ್ವ ಅಂದರೆ ಚರಂಡಿಯೋ ಅಥವಾ ರೋಡು ಅಥವಾ ಬಸ್ ಸ್ಟ್ಯಾಂಡ್ ನೀವು ಕ್ಲೀನ್ ಮಾಡದಿದ್ರೆ ನಾವೆಲ್ಲ ಹಾಸ್ಪಿಟಲ್ ಸೇರ್ತೀವಿ. ಅದು ಅದು ಎಲ್ಲರೂ ಮೊದಲು ತಿಳ್ಕೊಳ್ಬೇಕು. ನಾನು ಇದು ಸಾರ್ವಜನಿಕವಾಗಿಯೂ ಹೇಳ್ತಾ ಇದ್ದೀನಿ. ಸೊ ನಿಮ್ಮನ್ನು ಗುರುತಿಸ್ಬೇಕು, ನಿಮಗೆ ಎಲ್ಲ ಥರದ ಸಹಾಯ ಸಹಕಾರ ಕೊಡಬೇಕು, ಪಂಚಾಯತಿಯಿಂದಲೋ ಅಥವಾ ಸರ್ಕಾರದಿಂದಲೋ ಎಲ್ರಿಗೂ ಕೊಡಬೇಕು, ಎಲ್ಲ ನೀವು ಪೌರ ಕಾರ್ಮಿಕರಿಗೆ ಕೊಡಬೇಕು ಹೇಳ್ಬಿಟ್ಟು ಈ ಮೂಲಕ ಒಂದು ಕೇಳ್ಕೊಡ್ತಾ ಇದ್ದೀನಿ. ಇದು ನಂದು ಸ್ಮಾಲ್ ಒಂದೊಂದು ಕಿಟ್ ಇದೆ. ಇದರಲ್ಲಿ ನಿಮಗೆ ಎಲ್ಲ ಒಂದು ವಾರಕ್ಕಿರೋದು ಏನೆಲ್ಲ ತಿಂಡಿ ತಿನಿಸು, ಮತ್ತು ನಮಗೆ ಸ್ಪೆಷಲ್ ಇವತ್ತು ಮಾಂಸ, ಸೊ ಆ ನಾನ್ ವೆಜ್ಜು ಇದೆ, ತಗೊಳ್ಳಿ. ಬರುವ ವರ್ಷ ಇದೇ ಥರ ಕೊಡ್ತೀನಿ. ಮಧ್ಯದಲ್ಲಿ ನನಗೇನಾದರೂ ನಿಮಗೆ ಪ್ರಾಬ್ಲಮ್ ಆದರೆ, ಅಂಥ ಪ್ರಾಬ್ಲಮ್ ಬಂದರೆ ಬನ್ನಿ. ನಿಮ್ಮ ನಿಮ್ಮ ಕಮ್ಯುನಿಟಿಗೆ ನಿಮಗೆ ಯಾರಾದರೂ ಏನಾದರೂ ತೊಂದರೆ ಮಾಡಿದರೆ ನಾನು ನಿಮ್ಮ ಪರವಾಗಿ ನಾನು ನಿಲ್ತೇನೆ, ಗೊತ್ತಾಯ್ತಮ್ಮ? ನಿಮ್ಗೆ ಏನಾದರೂ ಏನಂದರೆ ಬರ್ಬೇಕು, ನೀವು ಬಂದರೆ ನಿಮ್ಮ ಪರವಾಗಿ ನಾನು ನಿಮ್ಮ ಮುಂದೆ ನಿಲ್ತೀನಿ. ಹಾಂ, ಒಂದೊಂದು ಕಿಟ್ ಕೊಡ್ತಾ ಇದ್ದೀನಿ, ತಗೊಂಡೋಗಿ. ತುಂಬ ಜನ ಇದ್ದಾರೆ, ಅದರಲ್ಲಿ ನಾವು ರೋಡ್ ಕೆಲಸ ಮಾಡೋದು ಮತ್ತು ಚರಂಡಿ ಮತ್ತು ಬಸ್ ಸ್ಟ್ಯಾಂಡ್ ನೀವು ಶುಚಿತ್ವ ಮಾಡುವ ಪೌರ ಕಾರ್ಮಿಕರಿಗೆ ಕೊಡ್ತಾ ಇದ್ದೀನಿ. ಮುಂದಿನ ವರ್ಷ ನೋಡುವ. ಓಕೆ, ಕೊಡ್ತಾ ಇರೋದು ಇದು ನನ್ನ ಸ್ವಂತ ಸ್ವಇಚ್ಛೆಯಿಂದ ಕೊಡ್ತಾ ಇರೋದು, ಯಾವ ಸಂಘ ಸಂಸ್ಥೆ ಯಾವ ಕ್ಲಬ್ ಅಲ್ಲ. ಇದು ನಾನು ಪ್ರತಿ ವರ್ಷ ಇನ್ನೂ ನಿಲ್ಸಲ್ಲ. ನನ್ನ ನಮ್ಮನ್ನೆಲ್ಲ ದೇವರು ಚೆನ್ನಾಗಿಟ್ರೆ ಪ್ರತಿ ವರ್ಷ ನಿಮಗೆ ಕೊಡ್ತೀನಿ. ಇದು ನನ್ನ ಸ್ವಇಚ್ಛೆಯಿಂದ ನನ್ನ ಇದರಲ್ಲಿ ಕೊಡ್ತಾ ಇರೋದು, ಯಾವ ಸಂಘ ಸಂಸ್ಥೆ ಎಂಥದ್ದು ಅಲ್ಲ. ಓಕೆ,
ದೇವರು ಇವರಿಗೆ ಐಶ್ವರ್ಯ ಆಯುಷ್ಯ ಎಲ್ಲನೂ ಕೊಟ್ಟು ಕಾಪಾಡಲಿ. ನಮಗೆ ಪೌರ ಕಾರ್ಮಿಕರನ್ನು ಗುರುತಿಸಿ ಈ ಒಂದು ಕೊಡಗು ಹಬ್ಬದಲ್ಲಿ ನಮಗೆ ಒಂದು ಕಿಟ್ಟನ್ನು ಕೊಟ್ಟಿದ್ದಾರೆ. ಮುಂದಿನ ವರ್ಷ ಇದೇ ರೀತಿ ಇನ್ನೂ ಹೆಚ್ಚಾಗಿ ಇವರಿಗೆ ಕೊಡುವಂತೆ ದೇವರು ಇವರಿಗೆ ಆಶೀರ್ವಾದ ಮಾಡಲಿ ಅಂತ ನಾವು ಪೌರ ಕಾರ್ಮಿಕರ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ.
ನಮಸ್ತೆ. ನಮಸ್ತೆ.
ಹೌದು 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 ಹೌದು.
ಒಂದು ಎರಡು ಮೂರು ವರ್ಷ ಇಟ್ಟಿಲ್ಲ. ಮತ್ತು ಈಗ ನಮ್ಮ ಮಕ್ಕಳು ಮದುವೆ ಎಲ್ಲ ಚೆಂದ ಇದ್ದಾರೆ, ಆರೋಗ್ಯ ಎಲ್ಲ ಚೆನ್ನಾಗಿ ಮಡಗ್ತಾರೆ.
ಆಯ್ತು ಆಯ್ತು.
ಅದು ಏನಂದರೆ ಮನೆ ಮಾತ್ರ ಸ್ವಲ್ಪ ಚೆಂದ ಇಲ್ಲ, ಸ್ವಲ್ಪ ಗಾಳಿ ವರ್ಷ ಬರ್ತಾಯಿರ್ತದೆ.
ಹೌದು ಹೌದು
ನಮಗೆ ಸ್ವಂತ ಮನೆ ಇರಲಿಲ್ಲ.
ಹೌದು.
ಅದೊಂದು ಸ್ವಲ್ಪ ನಮ್ಮ ಪಂಚಾಯ್ತಿ ನಮಗೊಂದು ಮನೆ
ಹ್ಞೂ ಆಯ್ತು ಆಯ್ತು, ನೋಡುವ ಇದನ್ನ ಕನ್ಸರ್ನ ನಿಮ್ಗೆ ಯಾರು ಪಂಚಾಯತಿಲಿ ಮನೆ ಇಲ್ಲ ಅಂತ ಹೇಳಿದ್ರಿ, ನೋಡುವ ಅವ್ರನ್ನ ಮಾತಾಡಿಸಿ ನಾವು ಎಲ್ಲಿಂದ ಬರಬೇಕು ನೋಡುವ, ಮಾತಾಡ್ಸುವ.
ಮಾಡಿ ನಮಗೆ.
ನಮಸ್ತೆಪ್ಪ.
ನೀವು ಇನ್ನು ಮುಂದಕ್ಕೆ ಚೆನ್ನಾಗಿ ಒಳ್ಳೆಯದಾಗಿ ಇರಬೇಕು. ದೇವರು ನಿಮಗೆ ಒಳ್ಳೆಯದಾಗಿ ಇದೇ ಥರ ವರ್ಷ ವರ್ಷ ಚೆನ್ನಾಗಿ ಮಡಗಿರಬೇಕು.
ಆಯ್ತು ಆಯ್ತು
ಇದೇ ಥರ ನಮಗೆ ಸಹಾಯ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಆಯ್ತಪ್ಪ, ಆಯ್ತು ಆಯ್ತು
ನಾವು ನೀಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನೀಟಾಗಿ ಶೂ ಗೀ ಎಲ್ಲ ಹಾಕ್ಕೊಂಡು ನೀಟಾಗಿ ನೀಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಆಯ್ತು
ಬ್ಲೌಸ್ಗಳೆಲ್ಲ ಹಾಕ್ಕೊಂಡು. ನೀವು ಹೇಳಿದ್ದಕ್ಕೆ ಒಳ್ಳೆಯದಾಗಿ ಧನ್ಯವಾದ ಮೇಡಮ್.
ಆಯ್ತು.
ಗೋಣಿಕೊಪ್ಪಲಿನ ಸ್ವಾತಂತ್ರ್ಯ ಹೋರಾಟಗಾರರ ಭವನದಲ್ಲಿ ಜರುಗಿದ ಸರಳ ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರಾದ ಮಂಜು, ರಾಮು ಸೇರಿದಂತೆ ಇನ್ನಿತರ ಪ್ರಮುಖರು ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.